ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಯೂಟ್ಯೂಬ್ ಜರ್ನಿ ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ, ಆದರೆ ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದೀರಾ. ಚೆನ್ನಾಗಿ ಮಾಡಿ ಸಿಸ್ಟರ್, ಇನ್ನೂ ಒಳ್ಳೆ ಒಳ್ಳೆ ಅಡುಗೆಗಳನ್ನು ತೋರಿಸಿ ಅಂತ ಅವ್ರಿಗೆಲ್ಲರಿಗೂ thanks ಹಾಗೆ ಸಪೋರ್ಟ್ ಮಾಡಿದ್ದಕ್ಕೆ. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿಲಿಂತ್ರ ಒಂದು ರೆಸಿಪಿಯನ್ನು ಮಾಡಿ ತೋರಿಸೋಣ, ಹೆಲ್ತಿ ಫುಡ್ ಅಂಥೇಳಿ ಈ ರೀತಿ ತೋರಿಸ್ತಾ ಇದ್ದೀನಿ. ಇದು ಬೆಟ್ಟದ ನೆಲ್ಲಿಕಾಯಿ ನೋಡಿ, ಚೆನ್ನಾಗಿ ತೊಳೆದುಕೊಂಡು ಈ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಈ ರೀತಿ ಮಾಡಿಕೊಳ್ಳೋಣ. ನೋಡಿ, ಇದನ್ನು ಒಂದು ಸೈಡಲ್ಲಿಟ್ಟು ಈಗ ಒಂದು ಕಡಾಯಿಯನ್ನು ಇಟ್ಟು ಅದರಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿದೆ. ಈಗ ಅದರಲ್ಲಿ ಶೇಂಗಾ ಬೀಜನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಶೇಂಗಾ ಫ್ರೈ ಆಗಿದೆ. ಈಗ ಅದನ್ನು ಒಂದು ಬಟ್ಟಲಿಗೆ ವರ್ಗಾಯಿಸೋಣ. ಸಣ್ಣ ಸಣ್ಣ ಪೀಸುಗಳು ನೋಡಿ ಬೆಟ್ಟದ ನೆಲ್ಲಿಕಾಯಿಯಲ್ಲಿ. ಈಗ ಅದೇ ಎಣ್ಣೆಗೆ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕಿ ನಂತರ ಸ್ವಲ್ಪ ಕರಿಬೇವನ್ನು ಸೇರಿಸೋಣ. ನೋಡಿ, ಚಟಪಟ ಅಂತ ಇದೆ. ಈಗ ಅದಕ್ಕೆ ಹಸಿಮೆಣಸಿನಕಾಯನ್ನು ಸೇರಿಸೋಣ. ಈ ಚಟ್ನಿಗೆ ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ, ಬಿಸಿ ರೊಟ್ಟಿ ಜೊತೆ ಮಸ್ತ್ ಟೇಸ್ಟ್ ಅನಿಸುತ್ತೆ. ನೋಡಿರಿ, ಈಗ ಸ್ವಲ್ಪ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡೋಣ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ನೆಲ್ಲಿಕಾಯಿನ ಪೀಸ್ಗಳು ಇದ್ವಲ್ಲ ಅವನ್ನ ಸೇರಿಸಿ, ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆ ರೀತಿ ಕೈ ಆಡಿಸಿ ಮತ್ತು ಈಗ ನೋಡಿ ಆಗಿದೆ. ತಣ್ಣಗಾಗಲು ಬಿಡೋಣ. ಈಗ ತಣ್ಣಗಾಗಿ ಇದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮತ್ತು ಆಗಲೇ ಶೇಂಗಾ ಫ್ರೈ ಮಾಡಿದ್ವಲ್ಲ ಅವು ಹಾಕ್ಕೊಳ್ಳೋಣ. ಚೆನ್ನಾಗಿ ತೊಳೆದ ಹೆಚ್ಚಿದ ಕೊತ್ತಂಬರಿಯನ್ನು ಸೇರಿಸಿ ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ, ಅದು ನೆಲ್ಲಿಕಾಯಿ ಹುಳಿ ಇರುತ್ತೆ, ಸ್ವಲ್ಪ ಹಾಕಿ ಅನ್ನೋದಕ್ಕೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ರುಬ್ಕೊಂಡು ಬನ್ನಿ. ಇದನ್ನು ಹಾಗೆ ರುಬ್ಬಿ, ನೀರನ್ನು ಹಾಕೋಕೆ ಹೋಗಬೇಡಿ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ತಿಂದರೂ ಏನೂ ಆಗಲ್ಲ. ನೋಡಿ, ಬೆಟ್ಟದ ನೆಲ್ಲಿಕಾಯಿಲಿಂತ್ರ ಈ ರೀತಿ ಚಟ್ನಿ ಆಗಿದೆ. ಇದು ದೃಷ್ಟಿಯನ್ನು ನಿವಾರಣೆ ಮಾಡುತ್ತೆ, ಚೆನ್ನಾಗಿ ಆಗುತ್ತೆ ಅಂತಾರೆ. ಮತ್ತು ರಕ್ತ ಶುದ್ಧಿ ಮಾಡುತ್ತೆ, ಮತ್ತು ಬೊಜ್ಜನ್ನು ಕರಗಿಸುತ್ತೆ, ಸಕ್ಕರೆ ಕಾಯಿಲೆ ನಿವಾರಣೆ ಆಗುತ್ತೆ. ನಿಮಗೆ ಜೀರ್ಣ ಅಜೀರ್ಣವಾಗಿದೆ ಅಂದರೆ ಇದು ಜೀರ್ಣ ಚೆನ್ನಾಗಿ ಆಗೋ ರೀತಿ ಮಾಡುತ್ತೆ. ನನಗೆ ಇನ್ನೂ ಒಳ್ಳೆ ಒಳ್ಳೆಯ ರೀತಿ ಅಡುಗೆಗಳು ತಿಳಿಸಿ ಅಂತ ಹೇಳಿದರೆ ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ.